ಆಡು ಕುರಿ ಕೋಳಿಗಳಿಗೆ ಜಿಲ್ಲಾಡಳಿತ ಮೇವು, ನೀರು, ಆಹಾರವನ್ನು ಪೂರೈಸ್ತಕ್ಕಂಥ ಕೆಲಸವನ್ನ ಅವರೇ ಮಾಡ್ತಾರೆ. ಯಾರಿಂದ ಈ ಸಮಸ್ಯೆ ಸೃಷ್ಟಿಯಾಗಿರೋದು?
ಡಿ ಸಿ ಆಫೀಸಿಗೆ ಬಂದಿದೆಯಾ?
ಜಿಲ್ಲಾಧಿಕಾರಿಗಳು ಸಭೆ ಮಾಡಿದಿರಿ,
ಹಾಂ, ಬಂದಿಲ್ವಾ?
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಭೆಯಲ್ಲಿದ್ದೀರಿ. ನಿಮ್ಮ ಅಧ್ಯಕ್ಷತೆಯಲ್ಲಾಗಿರ್ತಕ್ಕಂಥ ನಿರ್ಣಯವನ್ನ ಚಾಚು ತಪ್ಪದೆ ನೀವು ಪಾಲಿಸ್ತಿಲ್ಲ ಅಂತ ಹೇಳಿದ್ರೆ ದಾರಿಲಿ ಬರ್ತಾನಲ್ಲಪ್ಪ ಹೆಲ್ಮೆಟ್ ಇಲ್ಲ ಅಂತ ನೂರು ರೂಪಾಯಿ ಫೈನ್ ಹಾಕ್ಬಿಡೋದಲ್ಲ.
ಬಾ ಇಲ್ವಾ? ಡಿ ಸಿ ಆಫೀಸ್ ಅವನಿಯ ಎಷ್ಟೊತ್ತಿಗೆ ಬರೋದು?
ದಾರಿಲಿ ಬರ್ತಾನಲ್ಲ, ಜಮೀನ್ಗೂ ಹೋಗೋ ಬರ್ತಿರ್ತಾನೆ,
ಏನು
ಏನ್ ನಾನೇ ಬಲ ಅಲ್ಲಿ ಹುಲಿ ಸಿಂಹ ಹಿಡಿಯೋರಾಗಿ ನಿಂತ್ಕೋತಾರ.
ಅವ್ರು ಕರ್ಕಬ ಅವ್ರ
ಹುಲಿ ಸಿಂಹನೀಗ ಒಬ್ಬನೇ ಹಿಡಿಯವ ಪಳಗ್ಸಿ ಆ ಏಡು ನಿಂತ್ಕೊಂತವ್ ನಿಂತ್ಕೊಳ್ಳೋ ಪೆಟ್ರೋಲ್ ಬೈಕ್ ಮೈಕ್ನೀಗ ಸಿಂಹ ಕಾಯ್ತಾರಲ್ಲ ಹಂಗೆ ಕಾಯ್ಕೊಂಡು ನಿಂತ್ಕೊಂಡು ಹಾಕಪ್ಪ
ಏ ಎತ್ತವಾದವ್ರು ಸರಿಯಿಲ್ಲ ಕಣ ಇಲ್ಲಿ ನಿಂತ್ಕೊಳಕ. ಇಲ್ಲಿ ಅವನೇ ಅಷ್ಟೊತ್ತಿಗೆ ರೈತರ ಸಂಘದವ್ರು ಅನ್ಕ, ರೈತರ ಸಂಘದವ್ರು ಅಂದು ಕೂತೀನಿ.
ಸಾ ಇದದ ಅದ ಯಾವ್ದು ತೆಗೆದ್ರು ನಿಂದಿಲ್ಲ.
ಹ್ಞೂ, ಜಲ್ದಿ ಬಾ.
ಇಲ್ಲಿ ಇವ್ರು ಕೂತ್ಕೊಂಡು ಮಾಡಿದ್ರೆ ಕಾನೂನೇ ಜಾರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಈ ಕಾನೂನಿಗೆ ನಾವು ಒಪ್ಕೊಳಕ್ ಆಗ್ತದ ಮುಂದಿನ ದಿನಗಳಲ್ಲಿ?
ಹಾಂ, ಇಲ್ಲ.
ಅದು ಒಪ್ಕೊಳಕ್ಕಾಗ್ತ ಹೇಳಿ. ಅಂದ್ರೆ ಕಾನೂನನ್ನ ಯಾರು ಗೌರವಿಸ್ತಾರೆ, ನಾವು ಕಾನೂನನ್ನ ಗೌರವಿಸ್ತೀವಿ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇರ್ತಕ್ಕಂಥ ಪದ. ಆ ಪದವನ್ನ ನಾವೆಲ್ಲರೂ ಗೌರವಿಸಿದ್ಮೇಲೆ ನೀವು ಗೌರವಿಸಿ, ನೀವು ಗೌರವಿಸಿದಾಗ ನಾವು ಸರಿಯಪ್ಪ ಜಿಲ್ಲಾಡಳಿತ ತನ್ನ ಮಾತಿಗೆ ಬಹಳ.